ಎಸ್, ಇವತ್ತಿನ TNIT ಮಾಧ್ಯಮ ಅವಾರ್ಡ್ನಲ್ಲಿ the best program award news ಫಸ್ಟ್ನ the leader ಕಾರ್ಯಕ್ರಮಕ್ಕೆ ಹೋಗಿದೆ. ಸೊ the leader ಕಾರ್ಯಕ್ರಮವನ್ನು ಸೂಪರ್ಬ್ ಆಗಿ ನಿರೂಪಣೆ ಮಾಡಿರುವಂತಹ ರವಿಕುಮಾರ್ ಸರ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರ ಖುಷಿಯನ್ನ ಏನು ಹೇಳ್ತಾರೆ ನೋಡೋಣ. ಹಾಯ್ ಸರ್, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
Thank you, thank you very much.
S, ಹೇಗೆ ಅನಿಸ್ತಿದೆ ಸರ್ ನಿಮ್ಮ ಒಂದು ಕಾರ್ಯಕ್ರಮ the best program ಅಂತ ಅವಾರ್ಡನ್ನು ಪಡ್ಕೊಂಡಿದೆ, ಹೇಗೆ ಅನಿಸ್ತಿದೆ?
ನಿಜ ಹೇಳಬೇಕು ಅಂತಂದರೆ, ಆ್ಯಕ್ಚುಲಿ ಲೀಡರ್ ಅಂತ ಕಾರ್ಯಕ್ರಮ ಇದೆಯಲ್ಲ, ಇದು ಕನ್ನಡ ನ್ಯೂಸ್ ಚಾನಲ್ಸಲ್ಲಿ, ಕನ್ನಡ ಮೀಡಿಯಾದಲ್ಲಿ ಈ ಥರದ ಒಂದು ಕಾರ್ಯಕ್ರಮ ನಾವು ಯಾವತ್ತೂ ಮಾಡಿಲ್ಲ. ಇನ್ಫ್ಯಾಕ್ಟ್ ನಾನು 25 ವರ್ಷ ನನಗೆ ಅನುಭವ ಇದ್ರೂ, ಬೇರೆ ಬೇರೆ ಸಂಸ್ಥೆಗಳನ್ನು ಮುನ್ನಡೆಸಿದ್ರೂ, ಈ ಥರದ ಒಂದು ದೊಡ್ಡ ಕಾರ್ಯಕ್ರಮ, ಅದಕ್ಕೆ ಬೇಕಾದಂಥ ದೊಡ್ಡ ಟೀಮ್ನ ಇಟ್ಬಿಟ್ಟು ಒಂದು ಕಾರ್ಯಕ್ರಮ ರೆಡಿ ಮಾಡಿದ್ದು ಮತ್ತು ನಿರೂಪಣೆ ಮಾಡಿದ್ದು ಇದೇ ಫಸ್ಟ್ ಟೈಮ್ ಅಂತ ಅನಿಸುತ್ತೆ. ಸೊ ಜನ ಅದನ್ನು ರೆಕಗ್ನೈಸ್ ಮಾಡಿದ್ರು, ಆ ಕಾರ್ಯಕ್ರಮವನ್ನು ಇಷ್ಟಪಟ್ಟರು. ಆ ಕಾರ್ಯಕ್ರಮವನ್ನು ಇಷ್ಟಪಟ್ಟಿದ್ದಕ್ಕೆ ಇವತ್ತು ಆ ಕಾರ್ಯಕ್ರಮ 3 ತಿಂಗಳು ಆ ಸ್ಲಾಟಲ್ಲಿ ನಂಬರ್ 1 ಕಾರ್ಯಕ್ರಮವಾಗಿ ಹೊರಹೊಮ್ಮಿತು. ಅದು ನನಗೆ ತುಂಬ ಸಂತೋಷ ಇದೆ. ಇನ್ಫ್ಯಾಕ್ಟ್ ಅದು ನನ್ನ ಒಬ್ಬರ ಎಫರ್ಟ್ ಅಲ್ಲ, ನಾನು I am just an anchor ಮತ್ತು ಅಡ್ವೈಸರ್ ಆ ಕಾರ್ಯಕ್ರಮಕ್ಕೆ. ಬಟ್ ನನಗಿಂತ ಜಾಸ್ತಿ ಇಡೀ ಟೀಮ್, ನಮ್ಮ ಟೀಮ್ ಏನಿದೆ, ರಮೇಶ್ ಬಾಬು ಮತ್ತು ಸಿದ್ದೇಶು, ಮಾರುತಿ ಜೊತೆ ಅವ್ರ ಜೊತೆ ಕೆಲಸ ಮಾಡೋದಂತ ಎಲ್ಲ ಗ್ರಾಫಿಕ್ ಡಿಸೈನರ್ಸು, ಕ್ಯಾಮ್ರಾಮೆನ್ಸು, ಟೆಕ್ನಿಷಿಯನ್ಸು, ರೈಟರ್ಸು, ಅವರ ಪರಿಶ್ರಮ. ನಾನು ಅದನ್ನು ಅವರ ಏನು ಶ್ರಮ ಇತ್ತಲ್ಲ, ಆ ಶ್ರಮನ ನಾನು ಸ್ಕ್ರೀನ್ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ ಅಷ್ಟೇ.
ಎಸ್, ಇನ್ನೊಂದು ಏನಪ್ಪ ಅಂತಂದರೆ, ನೀವು ಇಷ್ಟು ವರ್ಷಗಳಲ್ಲಿ ಒಬ್ಬ ಪತ್ರಕರ್ತರಾಗಿ ಗುರುತಿಸ್ಕೊಂಡಿದ್ರೆ, ಆದರೆ the leader ಕಾರ್ಯಕ್ರಮದಿಂದ ಆ್ಯಂಕರ್ ಆಗಿ ಗುರುತಿಸ್ಕೊಂಡ್ರಿ. ಆ ಲೀಡರ್ ಆ ಕಾರ್ಯಕ್ರಮವನ್ನು ಆ್ಯಂಕರಿಂಗ್ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ದು ಹೇಗೆ, ಎಲ್ಲಿಂದ ಆರಂಭ ಆಯಿತು ಅಂತ ಸರ್?
ನಿಜ ಹೇಳ್ಬೇಕಂದ್ರೆ ನಾನು ಏನೋ ಈ ಪ್ರೊಫೆಷನ್ಗೆ ಬಂದಿದ್ದು ಆ್ಯಂಕರ್ ಆಗಬೇಕು ಅಂತಲ್ಲ. ನಾನು ಒಬ್ಬ ಒಳ್ಳೆ ಜರ್ನಲಿಸ್ಟ್ ಆಗಬೇಕು, ಒಬ್ಬ ಒಳ್ಳೆ ಪ್ರೊಡಕ್ಷನ್ ಪರ್ಸನ್ ಆಗಬೇಕು ಅಂತ ಈ ಪ್ರೊಫೆಷನ್ಗೆ ಬಂದವನು. ಬಟ್ ಆದರೆ ಇದೊಂದು ಕಾರ್ಯಕ್ರಮಕ್ಕೆ ಅದರದೇ ಆದಂಥ ಸ್ಟೇಚರ್ ಇದೆ. ಅದನ್ನು ಕಾರ್ಯಕ್ರಮವನ್ನು ನೀವೇ ಪ್ರೆಸೆಂಟ್ ಮಾಡಬೇಕು ಅಂತೇಳಿ ನಮ್ಮ ಸೀನಿಯರ್ ಟೀಮ್ ಏನು ಬಂದು ನನ್ನ ಹತ್ರ ಹೇಳಿದಾಗ ನನಗೂ ಸ್ವಲ್ಪ ಆಶ್ಚರ್ಯ ಆಯಿತು. ಆ್ಯಕ್ಚುಲಿ ನಾನೊಂದು ಕಾರ್ಯಕ್ರಮ ಪ್ರೆಸೆಂಟ್ ಮಾಡೋದು, ಯಾಕಂದರೆ ಅದಕ್ಕೆ ಸಾಕಷ್ಟು ತಯಾರಿ ಬೇಕಾಗ್ತದೆ, ಟೈಮ್ ಕೊಡಬೇಕಾಗ್ತದೆ. ಅಷ್ಟು ಟೈಮ್ ನನ್ನ ಹತ್ರ ಇಲ್ಲ ಇನ್ಫ್ಯಾಕ್ಟ್. ಯಾಕಂದ್ರೆ ನಾನು ಬೇರೆ ಬೇರೆ ಇಡೀ ಕಂಪ್ನಿಯಲ್ಲಿ ಬೇರೆ ಬೇರೆ ಕೆಲಸಗಳು ಇದ್ದಿದ್ದರಿಂದ ನನಗೆ. ಬಟ್ ನೀವೇ ಮಾಡಬೇಕು ಅಂತಂದಾಗ ಅದಕ್ಕೆ ಬೇಕಾದಂಥ ತಯಾರಿ ಮಾಡಿಕೊಂಡು ಆ ಕಾರ್ಯಕ್ರಮಕ್ಕೆ ಏನು ನ್ಯಾಯ ಒದಗಿಸಬೇಕು ಅದನ್ನು ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂತ ನನಗನ್ನಿಸ್ತದೆ.
ಓಕೆ ಸರ್, ಇನ್ನು TNIT ಸಂಸ್ಥೆ ಇದೆ, 7ನೇ ವರ್ಷ ಅವಾರ್ಡನ್ನು ಕೊಡ್ತಾ ಇರುವಂಥದ್ದು, ಸೌತ್ ಲೆವೆಲಲ್ಲಿ ಈ ವರ್ಷ ಕೊಡ್ತಾ ಇದೆ. ಹೇಗೆ ಅನಿಸ್ತದೆ, ಸಂಸ್ಥೆ ಬಗ್ಗೆ ಏನು ಹೇಳ್ತೀರಿ?
ನಿಜ ಹೇಳಬೇಕು ಅಂತಂದರೆ, ನಾವು ಏನೋ ಮಾಧ್ಯಮ ಸಂಸ್ಥೆಗಳಂದರೆ ನ್ಯೂಸ್ ಚಾನಲ್ಸು ಪ್ರಶಸ್ತಿಗಳು ಕೊಡ್ತಾರೆ. ಆದರೆ ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡೋರನ್ನ ಐಡೆಂಟಿಫೈ ಮಾಡಿ ಪ್ರಶಸ್ತಿ ಕೊಡ್ತಿರೋದು ನಿಜವಾದ ಸಂತೋಷ ವಿಚಾರ ಒಂದು. ಇನ್ನೊಂದು, ನ್ಯೂಸ್ ಚಾನಲಲ್ಲಿ ಆ್ಯಂಕರ್ಸು ಮತ್ತು ರಿಪೋರ್ಟರ್ಸ್ನ ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ. ಆದರೆ ತೆರೆ ಹಿಂದೆ ಅಂದರೆ ಬಿಹೈಂಡ್ the screen ಕೆಲಸ ಮಾಡುವಂಥ ಟೆಕ್ನಿಷಿಯನ್ಸ್, ಎಡಿಟರ್ಸ್ ಇರ್ಬೋದು, ಕ್ಯಾಮ್ರಾಮೆನ್ಸ್ ಇರ್ಬೋದು, ವಾಯ್ಸ್ ಓವರ್ ಆರ್ಟಿಸ್ಟ್ ಇರ್ಬೋದು, ಇವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡೋದಕ್ಕೆ, ಅವ್ರಿಗೆ ಉತ್ಸಾಹ ತುಂಬೋದಕ್ಕೆ ನೀವು ಪ್ರಶಸ್ತಿ ಕೊಡ್ತಿರೋದು ನಿಜವಾಗ್ಲೂ ಸಂತೋಷದ ವಿಚಾರ. ಮತ್ತು ಈ ಕೆಲಸವನ್ನು ರಘುಭಟ್ ಅಂಡ್ ಟೀಮ್ ಕಳೆದ 7-8 ವರ್ಷಗಳಿಂದ ಸತತವಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಅದೆಲ್ಲದಕ್ಕಿಂತ ಖುಷಿ ವಿಚಾರ ಏನಂತಂದರೆ, ಮೊದಲು ಕನ್ನಡ ನ್ಯೂಸ್ ಚಾನಲ್ಸ್ ಮಾತ್ರ ಅವಾರ್ಡ್ ಕೊಡ್ತಿದ್ರು.
ಹೌದು,
ಈಗ ಎಂಟೈರ್ ಸೌತ್ ಇಂಡಿಯಾ ಅಂದರೆ ಸೌತ್ ಮೀಡಿಯಾನ ಇನ್ಕ್ಲೂಡ್ ಮಾಡಿಕೊಂಡು ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಇಡೀ ಸೌತ್ ಇಂಡಿಯಾ, ಇಡೀ ಎಲ್ಲ ಜರ್ನಲಿಸ್ಟ್ಗಳಿಗೆ ಮತ್ತು ಟೆಕ್ನಿಕಲ್ ಟೀಮಿಗೆ ಮತ್ತು ಪ್ರೊಡಕ್ಷನ್ ಟೀಮಿಗೆ ನಿಜವಾಗ್ಲೂ ಇದೊಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು.
okay sir, thank you so much sir.
Thank you.
Sir, congratulation, welcome to Bangalore. How you feeling about?
Thank you. I am very much honored. Actually, it's a precious moment in my life because it's a very auspicious award in a very special day because from Rishab Shetty, that's the main focus, main cream of this award, first thing. And it's not only award, it's a reflection of Kannadiga people's, Kannada media fraternities care and concern towards Kerala. It's a southwest bonding. We feel is such a bonding because we share common culture, common traits, common taste, and so I really feel this award as most precious one in my life. Thank you.
You received award from Rishab Shetty sir.
Yes.
What you want to tell?
Actually, it's an electrifying effect because I have seen Kantara. It was a wonderful movie that given a momentum to whole film industry, not only in Kannada but the whole Indian movie industry. It gives a big hit. It also was a big hit in Malayalam too. So after getting the best actor award of, actually he was announced, he was nominated as the best actor award in Indian film, and the next day I am getting an award from his side. So it's such a precious moment in my life. It was a wonderful moment. Thank you.
Thank you sir, all the very best.
Thank you.
Thank you. Yes, ಇವತ್ತು TNIT ಮಾಧ್ಯಮ ಅವಾರ್ಡ್ ಫಂಕ್ಷನ್ನಲ್ಲಿ icon of the Karnataka journalist award ಅನ್ನ ಪಡ್ಕೊಂಡಿದ್ದಾರೆ ನಮ್ಮ ಹೆಮ್ಮೆಯ ಆಂಕರ್ ರಾಧಾ ಹಿರೇಗೌಡರವರು. ಬನ್ನಿ, ಅವರೆಷ್ಟು ಖುಷಿಯಾಗಿದ್ದಾರೆ ಅವ್ರ ಜೊತೆನೆ ಕೇಳೋಣ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಹಾಯ್ ರಕ್ಷಾ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನ್ ಚೆನ್ನಾಗಿದ್ದೀನಿ.
ಓಕೆ, ತುಂಬ ಖುಷಿ ಆಗುತ್ತೆ. ಭಾಳ ವರ್ಷಗಳಿಂದ ಈ ಸಂಸ್ಥೆ ಅವಾರ್ಡ್ಸ್ಗಳನ್ನ ಕೊಟ್ಕೊಂಡು ಬಂದಿದೆ. ಸೊ ಈ ಬಾರಿ ನನಗೆ ಐಕಾನ್ ಆಫ್ ಕರ್ನಾಟಕ ಜರ್ನಲಿಸಮ್ ಅಂತ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ. ನನ್ನ ಈ ಒಂದು ವೃತ್ತಿ ಜೀವನದ ಸಾಧನೆಯನ್ನು ಗುರುತಿಸಿ ಈ ಒಂದು ಅವಾರ್ಡ್ ಕೊಟ್ಟಿರೋದು ಎಲ್ಲ ಒಂದು ಕಡೆ ಇನ್ನೂ ನನ್ನ ಜವಾಬ್ದಾರಿನ ಜಾಸ್ತಿ ಮಾಡಿದೆ ಅಂತ ಅನಿಸುತ್ತೆ. ಇದೇ ರೀತಿ ಜನಪರವಾದಂತಹ ಮತ್ತು ಜನರಿಗೆ ಧನಿಯಾಗಿ ಕೆಲಸ ಮಾಡುವಂತಹ ಹುಮ್ಮಸ್ಸು ಜಾಸ್ತಿ ಆಗಿದೆ. ಮುಂದಿನ ದಿನಗಳಲ್ಲಿ ಅದಾಗುತ್ತೆ.
ಮ್ಯಾಮ್, TNIT ಸಂಸ್ಥೆ ಇದೆ 7ನೇ ವರ್ಷ ಕೊಡ್ತಾ ಇರೋದು, ಅದು ಕೂಡ ಸೌತ್ ಲೆವೆಲ್ ಅಲ್ಲಿ ಈ ವರ್ಷ ಕೊಡ್ತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ಖುಷಿ ಆಗುತ್ತೆ. ಯಾಕೆ ಅಂತಂದರೆ Not only Karnataka, ಅದರಲ್ಲೂ ದಕ್ಷಿಣ ಭಾರತದ ಎಲ್ಲ ಪತ್ರಕರ್ತರನ್ನು ಗುರುತಿಸೋದು, ಅವರನ್ನ ಹುರಿದುಂಬಿಸೋದು, ಇದು ಮೊಟ್ಟ ಮೊದಲ ಪ್ರಯತ್ನ ಆ್ಯಕ್ಚುಲಿ. ಆ ಒಂದು ಪ್ರಯತ್ನಕ್ಕೆ ಒಂದು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅನ್ನುವಂಥ ನಂಬಿಕೆ ನನಗಿದೆ.
Okay ma'am, thank you so much ma'am, all the best.
Thank you, thank you Rakshita.
Thank you.